ಹರಿ ಓಂ, ನಮಸ್ತೆ. ಇವತ್ತು ಬೆಳಿಗ್ಗೆ ನಾವು ನಮ್ಮ ಧರ್ಮಸ್ಥಳ ಜನಜಾಗ್ರತಿ ಯಾತ್ರೆ ನೆಲಮಂಗಲ ಕಡೆ ಹೊರಟಿದ್ದೀವಿ. ಸುಮಾರು ಹದಿನಾರು ದೇವಸ್ಥಾನಗಳು ಮುಗ್ದಿದ್ದಾವೆ. ಕೋಲಾರ, ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ, ಹಾಗೆ ಆಂಧ್ರ ಬಾರ್ಡ್ರು, ಅಂದ್ರೆ ಆಂಧ್ರನೇ ಅಲ್ವಾ ಜಿ? ಆಂಧ್ರನೇ, ಆ ಪೆನಾಕೊಂಡ ಅದು ಮುಗಿದ್ಬಿಟ್ಟು ಎರಡು ದಿನ ಮಿಡ್ಲಲ್ಲಿ ಒಂದೆರಡು ದಿನ ಗ್ಯಾಪ್ಗಳು ಕೊಟ್ಬಿಟ್ಟು, ಅಂದ್ರೆ ಪರ್ಸನಲ್ ಕೆಲಸಗಳಿರ್ತವೆ, ನಾವು ಫ್ಯಾಮಿಲಿ ಮ್ಯಾನ್ಗಳಲ್ವಾ, ಅದನ್ನೆಲ್ಲ ನೋಡ್ಕೊಳ್ತಾ ಹಾಗಾಗಿ ಒಂದು ಇವತ್ತು ಹೊರಟಿದೀವಿ. ಇವತ್ತು ಕುದುರೆಗೆರೆ ಅಂತ ಇಲ್ಲಿ ನಮ್ಮ ಹೆಸರುಘಟ್ಟ ಹತ್ರ ಪಕ್ಕದಲ್ಲಿ ಬರುತ್ತೆ, ನೆಲಮಂಗಲ ಸೇರುತ್ತೆ ಅದು. ಅಲ್ಲಿಂದ ಇವತ್ತಿನ ಒಂದು ಜರ್ನಿ ನಮ್ದು ಏನು ಪ್ರಯಾಣ ಶುರುವಾಗಿದೆ. ಹಾಗೆ ನೋಡ್ತಾ ಇರ್ಬೋದು ಏನು ನಡೀತಾ ಇದೆ, ನಾವ್ ಯಾಕೆ ಈ ಒಂದು ಒಂದು ಈ ಒಂದು ಕೆಲಸನ ಅಂದ್ರೆ ಈ ಒಂದು ಸೇವೆನ ತಗೊಂಡ್ವಿ ಅಂತ ನಿಮ್ಗೆ ಎಲ್ರಿಗೂ ಗೊತ್ತಿದೆ ಅನ್ಕೊಂಡಿದೀನಿ. ಈ ಧರ್ಮಸ್ಥಳದಲ್ಲಿ ಏನು ಹೆಗ್ಡೆಯವ್ರ ವಿಚಾರವಾಗಿ ಏನೊಂದು ತಪ್ಪು ಕಲ್ಪನೆಗಳು, ಅವ್ರ ಮೇಲೆ ಅಪವಾದನೆಗಳು ಬರ್ತಾ ಇತ್ತು, ಅವ್ರು ಮಾಡಿರೋ ಕೆಲಸಗಳು ಯಾರಿಗೂ ಗೊತ್ತಿರ್ಲಿಲ್ಲ. ಆದ್ರೆ ಒಂದು ಎ ವಿಡಿಯೋ ಮುಖಾಂತರ ಅವನು ಸಮೀರ್ ಎಷ್ಟು ಜನಗಳಿಗೆ ರೀಚ್ ಮಾಡ್ದ. ಹಾಗಾಗಿ ನಾವೊಂದು ಈ ಒಂದು ಕೆಲಸನ ಎತ್ಕೊಂಡ್ವಿ, ಕೈಗೆತ್ಕೊಂಡ್ವಿ. ಅಂದ್ರೆ ಅವ್ರು ಮಾಡಿರೋ ಕೆಲಸಗಳನ್ನ ಸಾರ್ವಜನಿಕರಿಗೆ ತೋರಿಸ್ಬೇಕು, ಸಮಾಜಕ್ಕೆ ತೋರಿಸ್ಬೇಕು. ಸಾಕಷ್ಟು ಕೆಲಸಗಳು ಮಾಡಿದ್ರೆ ಸಾಕಷ್ಟು ಜನಗಳಿಗೆ ಗೊತ್ತಿದೆ ಕೂಡ. ಆದ್ರೂನು ನಾವು ನಮ್ ಕೈಲಾಗಿದ್ದು ನಾವು ನೋಡ್ದಂಗ ಆಗುತ್ತೆ ಅಂದ್ಬಿಟ್ಟು ನಾವೊಂದು ಈ ಒಂದು ಕೆಲಸನ ಕೈಗೆತ್ಕೊಂಡಿದೀವಿ. ದಯವಿಟ್ಟು ನಿಮ್ಮೆಲ್ಲರ ಸಹಕಾರ ಮಾಡಿ ನಮ್ಮ ಈ ಒಂದು ಪೂರ್ತಿ ವಿಡಿಯೋಗಳು, ದೇವಸ್ಥಾನಗಳು ನಾವು ಹೇಗೆ ಹೋದ್ವಿ ಅನ್ನೋದು, ಅಲ್ಲಿ ಏನಿದೆ ಅಲ್ಲಿ ಇದನ್ನ ಒಂದು ಚಿತ್ರ ಪೂರನ ನಾವು ನಮ್ಮ ದಯಾನಂದ್ ಸಕಲೇಶ್ಪುರ ಯೂಟ್ಯೂಬ್ ಚಾನಲ್ ಮತ್ತೆ ಫೇಸ್ಬುಕ್ ಮತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ ನೀವು ಪೂರ್ತಿ ವಿಡಿಯೋ ನೋಡ್ಬೋದು. ನಾವೇನಿದ್ರು ಅಂದ್ರೆ ಈಗ ನಾವು ಹೋಗ್ಬೇಕಾದ್ರೆ ಯಾವ ತರ ಇತ್ತು, ರಸ್ತೆಗಳು ಯಾವ ತರ ಇತ್ತು, ಆಮೇಲೆ ಅಲ್ಲಿ ನಮ್ಮ ಪರಿಸ್ಥಿತಿಗಳನ್ನ ನಾನು ಈ ಲಾಗ್ ತರ ಮಾಡ್ಕೊಂಡು ಬರ್ತಾ ಇದ್ದೀನಿ. ಹಾಗೆ ನೀವು ನೋಡ್ತಾ ಇರ್ಬೋದು, ಮೊನ್ನೆ ಮಂಡ್ಯದಲ್ಲಿ ಗಣೇಶ ವಿಸರ್ಜನೆಯ ಒಂದು ಸಂದರ್ಭದಲ್ಲಿ ಏನೇನು ಆಗ್ತಾ ಇದೆ, ಆ ಪರಿಸ್ಥಿತಿಗಳು ನೋಡ್ತಾ ಇದ್ರೆ ತುಂಬಾ ನೋವಾಗ್ತಾ ಇದೆ. ನಾವು ಹಿಂದೂಗಳು ಮೊದಲು ನಮ್ಮನ್ನ ದ್ವೇಷಿಸೋದು ಬಿಡಿ, ನಮ್ಮವ್ರು ಏನಾದ್ರು ಒಳ್ಳೆ ಕೆಲಸಗಳು ಮಾಡ್ತಾ ಇದಾರೆ ಅಂದ್ರೆ ಅವ್ರನ್ನ ತೆಗಳೋದ್ ಬಿಟ್ಬಿಟ್ಟು ಒಂದಿಷ್ಟು ಸಪೋರ್ಟ್ ಮಾಡಿ, ಎಲ್ರನ್ನೂ ಒಂದೇ ರೀತಿನಲ್ಲಿ ನೋಡ್ಬೇಡಿ. ಈ ಈ ತರದಲ್ಲಿ ಆತು ಅಂತ ಅಂದ್ರೆ ನಾವು ಒಂದು ಸಣ್ಣ ಮಟ್ಟ ನಮಗೂ ಸಪೋರ್ಟ್ ಸಿಕ್ತು ಅಂತ ಅಂದ್ರೆ ಇನ್ನಷ್ಟು ನಮ್ಮ ಕೆಲಸಗಳು ನಾವು ಮಾಡ್ಲಿಕ್ಕೂ ನಮ್ಗೆ ಒಂದು ಧೈರ್ಯ ಬರುತ್ತೆ. ಯಾಕೆಂತಂದ್ರೆ ನಮ್ಗೀಗ ಒಂದು ಹದಿನಾರು ದೇವಸ್ಥಾನಗಳು, ಹದಿನಾರು ಹದಿನೇಳು ದೇವಸ್ಥಾನಗಳು ಅಷ್ಟು ಮಾತ್ರ ಆಗಿದೆ. ನಮ್ಗಿನ್ನೂ ಸಾಕಷ್ಟು ಬ್ಯಾಲೆನ್ಸ್ಗಳಿದಾವೆ. ಈಗಲೇ ನಮ್ಗೆ ಏನಾದ್ರು ಒಂದು ನೀವೊಂದು ಸಪೋರ್ಟ್ ಮಾಡಿಲ್ಲ ಅಂತ ಅಂದಾಗ ಒಂದು ನಮಗೂ ಒಂದು ನರ್ವಸ್ನೆಸ್ ಒಂಥರ ಒಂದು ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವೊಂದು ಒಳ್ಳೆ ಕಾರ್ಯಕ್ಕೇನೋ ಕೈಗೆತ್ಕೊಂಡಿದ್ದೀವಿ, ದಯವಿಟ್ಟು ಬೆಂಬಲಿಸಿ ಅಂತ ಒಂದು ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. ಹಾಗೆ ನಾವೀಗೇನು ಹೋಗ್ತಾ ಇದ್ದೀವಿ ಅಲ್ಲಿ ಒಂದು ಪ್ಲೇಸಸ್ ನಾವು ವಿಚಾರಗಳನ್ನ ನಾನು ಅಪ್ಡೇಟ್ ಮಾಡ್ತೀನಿ.
ಅಲ್ಲ,
ಇವಾಗ ಕುದುರೆಗೆರೆಗೆ ಬಂದಿದ್ದೀವಿ, ಬೆಂಗಳೂರು ಉತ್ತರ ವಲಯ. ನೀವು ಕಾಣ್ತಿರ್ಬೋದು, ಹ್ಞೂ ಉತ್ತರ ವಲಯ ಆಂಜನೇಯ ಸ್ವಾಮಿ ದೇವಸ್ಥಾನ.
ಉತ್ತರ ಜಿಲ್ಲೆ ಇಳಿದು ನೋಡ್ಕೊ ಬನ್ನಿ, ಹೋಗಿದೆ ಅದೇನಂತ.
ನೋಡಿ, ಪ್ರತಿ ದೇವಸ್ಥಾನ ಇದೇ ಪರಿಸ್ಥಿತಿ ಇರುತ್ತೆ. ಅಂದರೆ ನಾವೀಗೇನು ಕುದುರೆಗೆರೆಗೆ ಬಂದ್ವಿ, ಅಲ್ಲಿ ದೇವಸ್ಥಾನ ಲಾಕ್ ಆಗಿದೆ. ಇವಾಗ ಈ ಮನೇಲಿ ಕೇಳಿದ್ವಿ, ಇಲ್ಲಿ ಪಕ್ಕದ ಅಡ್ರೆಸ್ಸು ಅಂತಂದರು. ಅವ್ರ ಮನೆಯಲ್ಲಿ ಸಮ್ಟೈಮ್ಸ್ ಇರಲ್ಲ, ಮನೆಯಲ್ಲಿ ಈ ಥರ ಪರಿಸ್ಥಿತಿ ಇರುತ್ತೆ. ಡೋರ್ ಬಡ್ದ್ರಜ್ಜಿ ಇಲ್ವಾ? ನೋಡಿ, ಈ ಥರ ಪರಿಸ್ಥಿತಿ ಇರುತ್ತೆ. ಈಗ ಇನ್ನೇನು ಮಾಡೋಕ್ಕಾಗಲ್ಲ, ನಾವು ಅಟ್ಲೀಸ್ಟ್ ಅಲ್ಲಿ ಒಂದು ವಿಡಿಯೋಗಳು ಮಾಡಿಕೊಂಡು ಬೇರೆ ಯಾರನ್ನಾರ ಒಂದು ಮಾತಾಡ್ಸುವಂಥ ಪ್ರಯತ್ನನ ಮಾಡ್ತೇವೆ. ಮುಂದೆ ಇದೆ ದೇವಸ್ಥಾನ.
ಭಟ್ರು ಪಾಪ ಅವ್ರು ಐನೂರು ರಾತ್ರಿ ಡ್ಯೂಟಿಗೆ ಆಟೋ ಓಡಿಸ್ತಾರೆ ಅವರು, ಹಂಗಾಗಿ ಬರೋ ಲೇಟ್ ಆಗುತ್ತೆ, ನೀವೇ ಓಪನ್ ಮಾಡಿ ಸರ್ ಅಂತ ಅಂದರು. ನೋಡಿ ಎಂಥ ಒಂದು ಕೆಲಸ, ಪುಣ್ಯದ ಕೆಲಸ ಇದು. ನಾವೇ ದೇವಸ್ಥಾನ ಓಪನ್ ಮಾಡ್ತಾ ಇದ್ದೀವಿ. ಸ್ವಾಮಿ ಆಂಜನೇಯ. ಹಾ ಹಾ. ನಾವಿವಾಗ ಕುದುರುಗೆರೆಯನ್ನ ಮುಗಿಸಿ ನೆಲಮಂಗ್ಲ ಸೊಂಡೆಕೊಪ್ಪದ ಕಡೆ ಹೊರಟಿದೀವಿ. ಅಲ್ಲಿ ಒಂದು ದೇವಸ್ಥಾನ ಇದೆ. ಹೋಗುವಾಗ ಹಾಗೆ ಜನಶ್ರೀ ಯೋಗೀಶ್ವರ ಒಂದು ಏನು ರುದ್ರಾಶ್ರಮ ಇದೆ, ಅಲ್ಲಿಗೆ ಒಂದು ಭೇಟಿ ಕೊಡೋಕೆ ಪ್ರಯತ್ನ ಮಾಡ್ತೀವಿ, ನೋಡ್ಬೇಕು. ಈಗ ಸೊಂಡೆಕೊಪ್ಪಕ್ಕೆ ಬಂದಿದ್ದೀವಿ. ಇಲ್ಲಿ ವಿಚಾರಿಸ್ಬೇಕು ಯಾರನ್ನಾದ್ರೂ. ಅಡ್ರೆಸ್ ಕೇಳ್ತಾ ಇದೀವಿ ಅಂದ್ರೆ ಎರಡು ಮೂರು ದೇವಸ್ಥಾನಗಳಿರ್ತವೆ. ಈ ಹಿಂದೆ ಇದೆ ಅಂತ ಅಂದ್ರು ಒಬ್ರು, ಅದಲ್ಲ ಇನ್ನು ಮುಂದೆ ರೈಟ್ ಸೈಡಲ್ಲಿ ಇದೆಯಂತೆ ಕೆರೆ ಹತ್ರ. ನೋಡೋಣ. ಸೊಂಟೆಕೊಪ್ಪ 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 ನೋಡಿ. ಇಲ್ಲಿ ನಾವು ಬಂದು ಒಬ್ರ ಹತ್ರ ಅಡ್ರೆಸ್ ಕೇಳಿದ್ವಿ, ಅವರೇ ಹೇಳಿದ್ರು ಧರ್ಮಸ್ಥಳದಿಂದ ರೆನೋವೇಟ್ ಆಗಿರೋಂಥದ್ದು ಅಂತ. ತುಂಬಾ ಚೆನ್ನಾಗಿದೆ ಇದೊಂದು ವಾತಾವರಣ ನೋಡಿ. ಪಕ್ಕದಲ್ಲೇ ಎಡದ ಕಡೆ ಕೆರೆ ಇದೆ ನೋಡಿ, ಇದೇ ದೇವಸ್ಥಾನ. ನಮ್ಗೆ ದೇವಸ್ಥಾನ ಏನೋ ಸಿಕ್ತು, ಆದ್ರೆ ನಾವು ಹೋಗಿರೋ ಟೈಮಿಂಗ್ಸೇ ಅಲ್ಲಿ ಬಾಗ್ಲಾಕಿದ್ರು. ಅರ್ಚಕರನ್ನ ಈಗ ಹುಡ್ಕೊಂಡು ಹೋಗ್ಬೇಕು. ಬನ್ನಿ ಅರ್ಚಕರನ್ನ ಹುಡ್ಕೊಂಡು ಹೋಗೋಣ. ಅವ್ರ ಹೆಸರು ಬಾಡಿಗೆಗವ್ರು ಶ್ರೀಧರ್ ಅಂತ ಅವ್ರ ಹೆಸರು.
ಬಾಡಿಗೆ ಬಾಡಿಗೆಗೆ ಬರೋದು. ಹಾಂ, ಅವ್ರ ಸ್ವಂತ ಮನೆ ಇಲ್ಲಿತ್ತು.
ಆಯ್ತು, ಹಾ
ಅವ್ರ ಅಣ್ಣ ತಮ್ಮಂದಿರೇನೋ ಬೇರೆ ಆಗ್ಬಿಟ್ಟು ಅಲ್ಲವರು.
ಹ್ಮ್ ಆಯ್ತು ರೀ. ಹಾ, ಇವಾಗ ಇಲ್ಲಿ ಅಡ್ರೆಸ್ ಕೇಳ್ತಾ ಬಂದ್ವಿ. ಹಸುಗಳಿಗೆ ನೀರು ಕುಡಿಸ್ತಾ ಇದ್ರು ಅಂಕಲು. ಇಲ್ಲ ಶ್ರೀಧರ್ ಅಂತ ಅವರು ಐನೂರಂತೆ, ಅವರು ಮನೆಗೆ ಹುಡ್ಕೊಂಡು ಹೋಗ್ಬೇಕೀಗ. ಇಲ್ಲೇ ಮುಂದೆ ಇದೆಯಂತೆ ದೇವಸ್ಥಾನ. ಮಾತ್ರ ತುಂಬ ಚೆನ್ನಾಗಿದೆ. ನಾನು ತೋರಿಸ್ತೇನೆ ನೋಡಿ, ಹೊರಗಡೆಯಿಂದ ಕಾಣ್ತಾ ಇದೇ ದೇವಸ್ಥಾನ. ತುಂಬ ಒಂದು ಶಿಲ್ಪಕಲೆ, ಒಂದು ಆ ಹಳೆ ಹಳೆ ರೀತಿಯಲ್ಲೇ ರಿನೋವೇಟ್ ಮಾಡಿದ್ದಾರೆ. ಪೂರ್ತಿ ವಿಡಿಯೋನ ಆ ಒಂದು ನಮ್ಮ ಯೂಟ್ಯೂಬ್ ಚಾನಲ್, ಫೇಸ್ಬುಕ್ ಚಾನಲ್ಲು ಹಾಗೆ ಇನ್ಸ್ಟಾಗ್ರಾಮಲ್ಲಿ ನೋಡಿ. ಈಗ ನಾವು ಅರ್ಚಕರ ಮನೆ ಹುಡ್ಕೊಂಡು ಅವ್ರ ಮನೆ ಹತ್ರ ಬಂದಿದ್ದೀವಿ ನೋಡಿ. ಅಂದರೆ ಈಗ ನಾವು ಅಲ್ಲಿ ಏನೋ ಫೋಟೋ ಮಾಡಿದ್ವಿ, ವಿಡಿಯೋ ಮಾಡಿದ್ವಿ ಅಂತಂದ್ರೆ ಆಗಲ್ಲ, ದೇವಸ್ಥಾನಕ್ಕೆ ಹೋದ್ವಿ ಅಂದ್ರೆ ಆಗಲ್ಲ. ಹುಡುಕ್ಬೇಕು ಎಲ್ಲಿದೆ ಮನೆ ಅವ್ರದ್ದು ಅಂತ. ಎಲ್ಲಿದೆಯೋ ಗೊತ್ತಿಲ್ಲ, ಇದೇ ಇರ್ಬೋದಾ ನೋಡೋಣ. ಸರ್ ನೋಡಿ ಹಿಂಗಿರುತ್ತೆ ಪರಿಸ್ಥಿತಿ. ಇಲ್ಲಿ ಅಲ್ವಂತೆ ಈ ಮನೆ ಅಂತ ಇಲ್ಲೊಬ್ರು ಹೇಳಿದ್ರು, ಆದ್ರೆ ಈಗ ನೋಡಿದ್ರೆ ಅದಲ್ಲ ಅಂತಿದ್ದಾರೆ.
ನೋಡಿ
ನಾವೀಗ ಅಲ್ಲಿಂದ ಇಲ್ಲಿ ಕಳಿಸಿದ್ರು. ಮಸೀದಿ ನೋಡಿ, ಮಸೀದಿ ಪಕ್ಕದಲ್ಲಿದೆ ಅಂತ ಅಂದ್ರು. ನಾವು ಸುಮಾರು ಒಂದು ಹದಿನೈದು ಹದಿನೇಳು ದೇವಸ್ಥಾನಗಳು ಹೋಗಿದೀವಿ. ಪ್ರತಿಯೊಂದು ದೇವಸ್ಥಾನದ ಪಕ್ಕ ಮಸೀದಿ ಇದ್ದೇ ಇರುತ್ತೆ. ನಮ್ಮ ದೇವಸ್ಥಾನ ಎಲ್ಲಿರುತ್ತೆ ಪಕ್ಕದಲ್ಲಿ ಕಂಪಲ್ಸರಿ ಮಸೀದಿ ಇರುತ್ತೆ. ಹಿಂದೆ ಹೋಯ್ತು ಅನ್ಸುತ್ತೆ, ಹಿಂದೆ ಹೋಯ್ತು ಅನ್ಕೋತೀನಿ, ಮಸೀದಿ ಪಕ್ಕದ ರೋಡ್ ಅಂತ ಅಂದ್ರು.
ಅವ್ರು ಕೇಳ್ಕೊ ಬನ್ನಿ. ಹೌದಾ,
ಅಲ್ಲಿಂದ ಇಲ್ಲಿ ಕಳಿಸಿದ್ರು, ಮಸೀದಿ ಪಕ್ಕದಲ್ಲಿದ್ದಾರೆ ಅಂತ. ನೋಡಿ ನಮ್ಮ ಮಸೀದಿ ಅನ್ನಲ್ಲ, ಇದೆ ದರ್ಗಾನ ಏನೋ ಗೊತ್ತಿಲ್ಲ.
ಕನ್ನಡ ಇಲ್ವೇ ಇಲ್ಲ ಅಲ್ಲಿ.
ಎಲ್ಲಿದೆ ನೋಡಿ, ಕನ್ನಡ ಇದೆ, ಎಲ್ಲೋ ಚೂರಿದೆ, ಎಲ್ಲೋ ಚೂರಿದೆ.
ಚೂರಿದೆಯಾ? ಎಲ್ಲಿ ನೋಡಿ ಇಲ್ಲಿ ಡೆಡ್ ಎಂಡ್.
ಇದು ಡೆಡ್ ಎಂಡ್ ನೋಡಿ, ಅಲ್ಲಿ ಇಲ್ಲಿ ಅಂತ ಅಂದ್ರು, ಈಗ ಹೋದ್ರೆ ಡೆಡ್ ಎಂಡ್ ಇದು. ತಿರ್ಗಾ ಮತ್ತೆ ಹಿಂದೆ ಹೋಗ್ಬೇಕು. ನಂಬರ್ ಕೊಡಿ ಅಂದೆ, ಅವ್ರದ್ದು ನಂಬರು ಕೊಟ್ಟಿಲ್ಲ. ನೋಡಿ ಇದೆ ಪರಿಸ್ಥಿತಿಗಳು ಈ ಥರ ಇರುತ್ತೆ. ಅಲ್ಲಿಂದ ಮತ್ತೆ ತಿರ್ಗಾ ಮುಂದೆ ಬನ್ನಿ ಅಂತ ಅಂದ್ರು. ಇಲ್ಲಿ ಎರಡು ರೌಂಡ್ ಹೊಡೆದಿದ್ದೀವಿ. ಇಲ್ಲಿ ಮಸೀದಿ ಇದೆ ನೋಡಿ, ಮಸೀದಿ ಪಕ್ಕ ಅಂತ ಹೇಳಿದ್ದಾರೆ. ಆಲ್ರೆಡಿ ಎರಡನೇ ಮಸೀದಿ ಇದು, ಅದು ದರ್ಗಾ ಇರಬೇಕು, ಇದು ಮಸೀದಿ ಗೊತ್ತಿಲ್ಲ, ಎಲ್ಲ ಒಂದೇ ಥರ ಕಾಣ್ತವೆ. ನಾವು ಹೆಂಗೆ ದೇವಸ್ಥಾನ ಇದು ಇಲ್ಲಿರ್ಬೇಕು, ಇದು ಪಕ್ಕದಲ್ಲಿ ಇರಬೇಕು. ಜಿ ಕೇಳಿ ನೋಡ್ತೀನಿ. ಇಲ್ಲಿ ಕೇಳ್ಕೊ ಬಂದೆ, ಈ ರೋಡ್ ಅಂತೆ. ಇದೇನು ಮಸೀದಿ ಇದೆ, ಮಸೀದಿ ಪಕ್ಕದಲ್ಲಿ ಹೋಗಿ ಅಂತವ್ರೆ. ದಯಾನಂದ್ ಜಿ ಇಲ್ಲಿ ವೆಯ್ಟ್ ಮಾಡ್ತವ್ರೆ. ಜಿ ಕೇಳ್ಕೊಂಡ್ ಬರ್ತೀನಿ, ಈ ರೋಡಲ್ಲಂತೆ. ಈ ರೋಡಲ್ಲ ಅಷ್ಟಂದ್ರು, ಇಲ್ಲ ಗಾಡಿಗಳು ಹೋಗಲ್ಲ. ಹಿಂಗಿದೆ ರೋಡ್ಗಳು, ಗಾಡಿಗಳೆಲ್ಲ ಹಾಕಬೇಕು. ಹೀಗಾಗಿ ನಮಗೆ ಆ ಟೈಮ್ ಇಲ್ಲೇ ಸುಕ್ಕ ಸಾಕಷ್ಟು ಟೈಮ್ ಹೋಗುತ್ತೆ. ಯಾಕಂದರೆ ಇಲ್ಲಿ ಹುಡ್ಕೋದು ಅಲ್ಲಿ ಇದ್ದರೆ ಓಕೆ, ಬೆಳಗ್ಗೆ ಹೋಗ್ಬೋದು. ಬೆಳಗ್ಗೆ ಹೋದರೆ ಒಂದು ಎರಡು ದೇವಸ್ಥಾನಗಳು ಮಾತ್ರ ಕವರ್ ಮಾಡೋಕ್ಕಾಗುತ್ತೆ. ಬೆಳಿಗ್ಗೆ ಪೂಜೆ ಮುಗಿಸಿ ಹೋಗ್ತಿರ್ತಾರೆ, ಈಗ ಇರಲ್ಲ. ಈಗ ಏನು ಮಾಡಬೇಕು, ನಾವು ಅವ್ರ ಮನೆಗೆ ಹೋಗಬೇಕಾಗುತ್ತೆ. ಮನೆಗೆ ಹೋಗಿ ಹುಡುಕ್ತಾರೆ ಮಾತ್ರ ಸಿಗ್ತಾರೆ. ಅವ್ರ ಹತ್ರ ಮಾತಾಡ್ಕೊಂಡು ಬಂದೆ. ಒಂದಿಷ್ಟು ಹೊತ್ತು ಅವ್ರ ಹತ್ರ ನನ್ನೊಂದು ಮೂರು ಎರಡು ನಿಮಿಷಗಳ ಕಾಲ ಅವ್ರಿಗೆ ಹೇಳಬೇಕು. ಇಲ್ಲ ಅಂತಂದರೆ ಏನು ಎತ್ತ ಯಾಕೆ ತೆಗಿಯಲ್ಲ ಅಂತ ಈ ಥರ ಹೇಳ್ತಾರೆ. ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿ ಈ ಥರ ನಾವು ಹೀಗೆ ಒಂದು ಉದ್ದೇಶದಿಂದ ಬಂದಿದ್ದೀವಿ ಅಂತ ಹೇಳಿದಾಗ ಸರಿ ಬರ್ತೇವೆ ಅಂತ ಹೇಳಿದ್ರು. ನಾವಲ್ಲಿ ಹೋಗಿ ಒಂದಿಷ್ಟು ರೆಫರ್ ಆಗ್ತಾ ಇರ್ತೀವಿ. ಈಗ ಅವ್ರು ಬರ್ತಾರೆ. ಈ ವಿಡಿಯೋನ ನಮ್ಮ ಆ ಒಂದು ಯೂಟ್ಯೂಬ್ ಚಾನಲಲ್ಲಿ ನೋಡಿ. ಧನ್ಯವಾದಗಳು. ಇವಾಗ ನಾವು ಜನಶ್ರೀ ಯೋಗೀಶ್ ಅವರ ಆಶ್ರಮಕ್ಕೆ ಹೋಗಿದ್ವಿ. ಅಲ್ಲಿಂದ ಮುಂದಿನ ನಡೆ ಈಗ ನೋಡ್ಬೇಕು ಯಾವ ಕಡೆ ಹೋಗ್ಬೇಕಂತ. ಅಂದರೆ ಸಾಕಷ್ಟು ಇರೋದ್ರಿಂದ ನಾವು ಮೊದಲೇ ಪ್ಲ್ಯಾನ್ ಮಾಡ್ಕೊಳಕ್ಕಾಗಲ್ಲ, ಟೈಮ್ಗಳು ಎಲ್ಲಿ ವೇಸ್ಟ್ ಆಗುತ್ತೆ ಅನ್ನೋದು ಗೊತ್ತಾಗಲ್ಲ. ಹಾಗಾಗಿ ಈಗ ನಾವು ಮತ್ತೆ ರಿಟರ್ನ್ ಆ ಕಡೆ ನಾವು ನೆಲಮಂಗಲ ಕಡೆ ಬಂದು ಆ ಕಡೆಯಿಂದ ನಾವು ಮುಂದೆ ಯಾವ ಕಡೆ ಹೋಗಬೇಕು ಅಂತ ನಾವೀಗ ರೂಟ್ ಮ್ಯಾಪ್ನ ಚೆಕ್ ಮಾಡ್ಕೊತಾ ಇದ್ವಿ. ನಾವೇನು ಜನಶ್ರೀ ಯೋಗೀಶ್ ಅವರ ಆಶ್ರಮದಿಂದ ಈ ಕಡೆ ನಾವು ನೆಲಮಂಗಲ ಕಡೆ ಬರ್ತೀವಿ. ಈ ಒಂದು ಪ್ರಕೃತಿಯ ನೋಟವನ್ನು ನೋಡ್ಬೋದು, ಎಷ್ಟು ಚೆನ್ನಾಗಿದೆ. ಈ ರೀತಿ ಬೆಂಗಳೂರು ಅಥವಾ ಪ್ರತಿಯೊಂದು ಕ್ಷೇತ್ರದಲ್ಲೂ ಇದೇ ಥರ ರಸ್ತೆಗಳಲ್ಲಿದ್ದರೆ ಎಷ್ಟು ಅದ್ಭುತ ಅನಿಸುತ್ತೆ ನೋಡಿ. ಅಕ್ಕಪಕ್ಕ ಎರಡು ಕಡೆನೂ ಮರಗಳಿದಾವೆ. ಈ ಒಂದು ಬೆಂಗಳೂರಲ್ಲಿ ನೋಡಬೇಕು ಅಂತಂದ್ರೆ ನಾವು ಮಾರತಹಳ್ಳಿಗೆ ಹೋಗ್ಬೇಕಾದ್ರೆ ಮಾರತಹಳ್ಳಿ ಕಡೆ ಒಂದು ರಸ್ತೆನ ನೋಡ್ಬೋದು, ಹಾಗೆ ಈ ಕಡೆ ಮತ್ತಿಕೆರೆ ನೋಡ್ಬೋದು. ಈ ಒಂದು ಥರದ ಒಂದು ರಸ್ತೆಗಳು ಎಷ್ಟು ಅದ್ಭುತವಾಗಿ ಇಲ್ಲಿ ಹೋಗ್ತಿರ್ಬೇಕಾದ್ರೆ ಒಂದು ಖುಷಿ ಕೊಡುತ್ತೆ ಈ ಒಂದು ರಸ್ತೆ ನೋಡಿ.
ಹಿಂದೆ ಪ್ರತಿ ಊರು ಅಥವಾ ಹಳ್ಳಿಗಳಲ್ಲೂ ಈ ತರ ಇತ್ತು. ರಸ್ತೆ ಅಗಲೀಕರಣಕ್ಕೋಸ್ಕರ ಮರಗಳನ್ನ ಕಡ್ದು ಇವಾಗ ಆ ಮರಗಳು ಇಲ್ದಂಗ್ ಮಾಡೋರೆ.
ಹ್ಮ್
ಮುಂಚೆ ಜಾಲಿ ಮರಗಳನ್ನ ನೋಡ್ಬೋದಾಗಿತ್ತು.
ನೋಡಿ,
ಆ ಕೊಂಬೆಗಳು, ಜಾಲಿ ಕೊಂಬೆಗಳು ರೋಡಿಗೆ ಬರ್ತಾ ಇದ್ದ, ಆ ಕಟ್ಟಾಗಿ ಒಂಥರ ಗುಹೆ ಒಳಗಡೆ ಹೋದಂತ ಅನುಭವ ಆಗ್ತಾ ಇತ್ತು.
ಹಾ ನೋಡಿ ಡಿಫ್ ನಿಮ್ಗೆ ಡಿಫ್ರೆನ್ಸ್ ಕಾಣುತ್ತೆ ನೋಡಿ. ಇವಾಗ ಅಲ್ಲಿ ಹಿಂದೆ ಅಲ್ಲಿ ಯಾವ ತರ ಫೀಲ್ ಬರ್ತಾ ಇತ್ತು, ಇಲ್ಲಿ ನೋಡಿ ಅಕ್ಕಪಕ್ಕ ಮರಗಳು ಕಡಿಮೆ ಇದಾವೆ. ಇಲ್ಲಿ ಯಾವ ತರ ಬಿಸಿಲುಗಳು ಬರ್ತಾ ಇದೆ ನೋಡ್ಬೋದು. ಇಲ್ಲಿ ಮತ್ತೆ ಇಲ್ಲೊಂದ್ ಎರಡು ಮೂರು ಮರಗಳಿದಾವೆ. ಇಲ್ಲಿ ನೀವು ಹಿಂದೆ ಸುಮಾರು ಮರಗಳು ಇದೇ ತರ ಇದ್ವು. ಈಗಲೂ ತಾನು ಲಾಸ್ಟ್ ಟೈಮ್ ಬಂದಾಗ ಕಡ್ದು ರೋಡ್ಗಳು ಹಾಕಿರೋದು ಕಾಣ್ತಾ ಇತ್ತು ನೋಡಿ. ಇವಾಗ ಇಲ್ಲಿ ನೋಡಿ ಬರೀ ಬಿಲ್ಡಿಂಗ್ಗಳು ಬಂದ್ರೆ ಯಾವ ತರ ಇದೆ, ಬಿಸಿಲು ಯಾವ ತರ ರೋಡಿಗೆ ಬೀಳ್ತಾ ಇದೆ ಅಂತ.
ಇವಾಗ ಗಂಟೆ ಹನ್ನೆರಡುವರೆ. ಬೆಳಗ್ಗೆ ಪಲಾವ್ ಕುಡ್ಕೊಳ್ಸಿದ್ರು, ಅದನ್ನು ತಿಂದ್ಬಿಡೋಣ ಅಂತ. ಹೊಟ್ಟೆ ಬೇರೆ ಹಸಿತೈತೆ, ಬೆಳಗ್ಗೆ ಬೇಗ ತಿಂದಿದ್ದು. ಓಡಾಟ ಮಾಡ್ತಾ ಇದ್ದಾಗ ಹೊಟ್ಟೆ ಹಸಿವು ಜಾಸ್ತಿ. ಪಲಾವ್ ಇದೆ, ಪಲಾವ್ ತಿಂತಾ ಇದ್ದೀವಿ. ಹನ್ನೆರಡುವರೆ ಆಯ್ತಾ? ಹನ್ನೆರಡುವರೆ ಗಂಟೆ. ಇವಾಗ ದಾಬಸ್ಪೇಟೆ ಬಂದ್ವಿ. ಇಲ್ಲಿ ಮುಂದೆ ಹೋಗ್ಬಿಟ್ಟು ಸರ್ವಿಸ್ ರೋಡ್ ತಗೊಂಡು ರೈಟ್ಗೆ ಹೋಗ್ಬೇಕು. ಸೀತ್ಕಲ್ ಬೆಟ್ಟ ಅಂತ ಇಲ್ಲಿಂದ ಹದಿನೆಂಟು ಕಿಲೋಮೀಟರ್ ಇದೆ. ತುಂಬಾ ಹಿಸ್ಟಾರಿಕಲ್ ಪ್ಲೇಸು. ನಾವು ಅದ್ರ ಪಕ್ಕದಲ್ಲಿ ಒಂದು ಜೈನ ಬಸದಿ ಇದೆ. ಆ ಒಂದು ಒಂದು ಬಸದಿಗೆ ಹೋಗ್ತಾ ಇದೀವಿ ನಾವು. ಅದು ಧರ್ಮಸ್ಥಳ ಟ್ರಸ್ಟ್ ವತಿಯಿಂದ ಜೀರ್ಣೋದ್ಧಾರ ಆಗಿರುವಂಥದ್ದು. ಅಲ್ಲಿ ಹೋಗ್ತಾ ಇದ್ದೀವಿ. ಬನ್ನಿ, ಅಲ್ಲಿ ಹೇಗಿದೆ ಅನ್ನೋದನ್ನ ತೋರಿಸ್ತೇನೆ ಮುಂದೆ. ಇದೇನ್ ಹೇಳ್ತೀರಾ, ದಾಬಸ್ಪೇಟೆ ಇದು.
ಇದೇನಕ್ಕೆ ಜಿ ಪ್ರಸಾದ ಕೊಡ್ತಾವ್ರ ಫ್ರೀನ?
ಇದು ಸೀದಾ ಹೋದ್ರೆ ಗೊರವನಹಳ್ಳಿ ಹೋಗುತ್ತೆ.
ಏನ್ ಜಿ ಅದು ಪ್ರಸಾದ? ಏನು ನೋಡಿ ಎಷ್ಟೊಂದು ರಶ್ ಇದೆ. ಪ್ರಸಾದ ಅಲ್ಲ, ಊಟನೇ ಬಹಳ.
ಹ್ಮ್ ಊಟ ಇಲ್ಲಿ ಗೊರವನಹಳ್ಳಿ ಹೋಗುತ್ತೆ. ನಾವು ಹೋಗ್ಬೇಕಾಗಿರೋದು ಇಲ್ಲಿ.
ಕೊರಟಗೆರೆ, ಮಧುಗಿರಿ,
ಹಾ, ಕೊರಟಗೆರೆ, ಮಧುಗಿರಿ ಇಲ್ಲಿ ಹಂಗೆ ಹೋಗುತ್ತೆ. ಐವತ್ನಾಲ್ಕು ಕಿಲೋಮೀಟರ್ ಮಧುಗಿರಿ. ಸ್ಟ್ರೈಟ್ ಸ್ಟ್ರೈಟ್ ಮೇಲೆ ಜಿ, ಫ್ಲೇವರ್ ಮೇಲೆ, ಫ್ಲೇವರ್ ಮೇಲೆ ತಿರುಪತಿ ರೋಡ್ ಆಯ್ತು, ಏರ್ಪೋರ್ಟ್ ರೋಡು ತಿರುಪತಿ.
ಹ್ಮ್ ತಿರುಪತಿ, ಹೊಸಕೋಟೆಗೆ ಹೋಗುತ್ತಲ್ಲ.
ಓ ಓಕೆ, ಇದು ಹೋಗಿ ತಿರ್ಗಾ ಮತ್ತೆ ಹೊಸಕೋಟೆಗೆ ಹೋಗುತ್ತೆ. ಓ, ಇದು ಹೈವೇ ಅಲ್ಲಿ ಬಂದು ದಾಬಸ್ಪೇಟೆ.
ನಿನ್ನೆ ಆ ಕಡೆಯಿಂದ ಬಂದೆ.
ಹಾ, ಕರೆಕ್ಟ್ ಕರೆಕ್ಟ್. ಮೊನ್ನೆ ನಾವು ಕೋಲಾರ ಹೋಗ್ಬೇಕಾದ್ರೆ ಏನ್ ರೋಡ್ ಅಂತಾರೆ ಜಿ ಇದಕ್ಕೆ?
Satellite road, satellite, ಹಾ ಸ್ಯಾಟಲೈಟ್ ರಿಂಗ್ ರೋಡ್ ಅಂತ.
satellite ಹೈವೇನಾ ಇದು? ಸೀದಾ ಹಿಂಗೆ ಸೀದಾ ತಾ ಕೋಲಾರಗ ನಾವು ಹಂಗೆ ಹೋಗ್ಬೋದಲ್ವಾ ತಿರುಪತಿ ರೋಡ್
ಹಾ ಹಾ ಇದು ದೇವನಹಳ್ಳಿ, ಸಾರಿ, ಇದು ದೊಡ್ಡಬಳ್ಳಾಪುರ, ದೇವನಹಳ್ಳಿ, ಹೊಸಕೋಟೆಗೆ ಜಾಯ್ನ್ ಆಗುತ್ತೆ ಇದು. ತುಂಬಾ ಚೆನ್ನಾಗಿದೆ.
ಹ್ಮ್ ಚೆನ್ನಾಗಿದೆ ರೋಡ್ ಅಲ್ಲ, ಅದ್ಭುತವಾಗಿ.
ಹ್ಮ್ ತುಂಬಾ ಅದ್ಭುತವಾಗಿದೆ.
ನೋಡೋಣ ಮುಂದೆ ನೋಡುವ. ನಾವು ಹಾಗೆ ಸೀತ್ಕಲ್ ಬೆಟ್ಟಕ್ಕೆ ಹೋಗ್ಬೇಕಾದ್ರೆ ನಮ್ಗೆ ಲೆಫ್ಟ್ ಸೈಡಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿ ವಾತಾವರಣ ಚೆನ್ನಾಗಿತ್ತು. ಹಾಗಾಗಿ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ಅಂತಂದ್ರೆ ನೇಚರ್ ನೋಡಿ, ಪ್ರಕೃತಿ ಎಷ್ಟು ನಮಗೆಲ್ಲ ಕೊಟ್ಟಿದೆ ಅಂತಂದ್ರೆ ಇದನ್ನ ಒಂದು ಆ ಒಂದು ಸೊಬಗನ್ನ ಸವಿತಾ ಹಾಗೆ ನಾವು ಮುಂದೆ ಹೋಗ್ತಾ ಇದೀವಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಅದ್ಭುತವಾಗಿದೆ ಅಂತ. ನಾವು ಇಲ್ಲಿ ಪ್ರಕೃತಿ ಈ ಒಂದು ಕ್ಷೇತ್ರಕ್ಕೆ ಬಂದಾಗ ಪ್ರಕೃತಿ ನೋಡೋದೇ ಒಂದು ಆನಂದ. ನೀವು ನೋಡ್ತಿರ್ಬೋದು ಅಲ್ಲಿ ನವಿಲುಗಳು, ಸಣ್ಣ ಪುಟ್ಟ ಪಕ್ಷಿ ಪ್ರಾಣಿಗಳು ಓಡಾಡ್ತಾ ಇದ್ವು. ಹಾಗಾಗಿ ಈ ಒಂದು ವಿಡಿಯೋನಲ್ಲಿ ಶೂಟ್ ಮಾಡಿದೆ. ನಿಮ್ಗೆ ಲೆಫ್ಟ್ ಸೈಡಲ್ಲಿ ಕಾಣ್ತಾ ಇರ್ಬೋದು, ಅದು ಶಿವಗಂಗೆ ಬೆಟ್ಟ ಕಾಣ್ತಾ ಇದೆ ನಿಮ್ಗೆ. ಆ ದೂರದಲ್ಲಿ ಕಾಣ್ತಾ ಇದೆಯಲ್ಲ, ಅದು ಶಿವಗಂಗೆ ಬೆಟ್ಟ. ನಾವೇನು ಹೇಳಿದ್ವಿ ಬೆಟ್ಟ ತೋರಿಸ್ತಲ್ಲ, ಅದು ಶಿವಗಂಗೆ ಬೆಟ್ಟ ಅಂತ. ನಾವು ಆ ಕಡೆಯಿಂದ ಬಂದಿದ್ದೀವಿ, ಆದ್ರೆ ಈ ಕಡೆಯಿಂದ ನಾವು ನೋಡಿರ್ಲಿಲ್ಲ. ಶಿವಗಂಗೆ ಬೆಟ್ಟ ಇಲ್ಲಿ ಕಾಣ್ತಾ ಇದೆ, ಅದ್ರ ಪಕ್ಕಕ್ಕೆ ಬರೋ ಪಕ್ಕದಲ್ಲೇ ಬರುತ್ತೆ ಇದು ದಾಬಸ್ಪೇಟೆ. ಮುಂದೆ ಹೋದ್ರೆ ಶಿವಗಂಗೆ. ಇವಾಗ ಸೀತ್ಕಲ್ಗೆ ಬಂದಿದ್ದೀವಿ. ಇಲ್ಲಿ ಮುಂದೆ ಎಲ್ಲ ಬರುತ್ತಂತೆ. ಸುಮಾರು ಎರಡ್ ಮೂರು ಜನ ಹತ್ರ ಕೇಳಿದ್ವಿ, ಹಂಗೆ ಕನ್ಫ್ಯೂಸ್ ಆಗ್ತಾ ಇದೆ. ಅಲ್ಲಿ ಎರಡು ಎರಡು ಇದೆಯಂತ ಇಲ್ಲಿ, ಹಾಗಾಗಿ ಕನ್ಫ್ಯೂಸ್ ಆಯ್ತು. ಹಿಂಗೆ ಮುಂದೆ ಬರ್ತಾ ಇದೀವಿ. ಇಲ್ಲಿ ಮುಂದೆ ಎಲ್ಲ ಲೆಫ್ಟ್ ಸೈಡ್ ಅಂದ್ರು.
ಓ, ದೊಡ್ಡ ಊರೇನ ಇದು?
ಹಾ, ಸೀತಕಲ್ಲು ತುಂಬಾ ಹಿಸ್ಟಾರಿಕಲ್ ಪ್ಲೇಸ್.
ಸ್ಟಾರ್ಟ್ ಅಲ್ಲ ಸ್ಟಾ
I think ಇಲ್ಲೇ ಲೆಫ್ಟ್ ಅನ್ಕೋತೀನಿ ಜಿ. ಅಲ್ಲೊಂದು ಯಾವುದೋ ಕಾಣ್ತಾ ಇದೆ ಜಿ, ಅಲ್ಲಿ ನೋಡಿ, ಅಲ್ಲಿ ಅದು ಅದೇನು ಗೋಪುರ ಕಾಣ್ತಾ ಇದೆಯಲ್ಲ, ಆ ಮುನ್ ಕೇಳೋಣ.
ಹೌದಾ ಅಮ್ಮ? ಜೈನ್ ಬಸ್ತಿಯಲ್ಲಿ ಬರುತ್ತೆ ಇಲ್ಲಿ?
ಹುಡುಗನೇನಾ?
ನೋಡಿ ಅಮ್ಮ ಕರೆಕ್ಟಾಗಿ ಹೇಳಿದ್ರು. ಹಾಂ, ಇದೇ ಗೋಪುರ ಕಾಣ್ತಾ ಇದೆಯಲ್ಲ, ಎಷ್ಟರ ಮಟ್ಟಿಗೆ ಧರ್ಮಸ್ಥಳ ಹೆಗಡೆಯವ್ರಿಗೆ ಒಂದು ಧರ್ಮ ಪ್ರೇಮ, ಒಂದು ಹಳೆ ಒಂದು ನಮ್ಮ ಸಂಸ್ಕೃತಿ ಕಲೆನ ಉಳಿಸ್ಬೇಕನ್ನೋ ಒಂದು ಇದು ಆವಾಗ ಹಿಂದಿನ ರಾಜರು ಕಟ್ಟಿದ್ರು, ಅದನ್ನು ಉಳ್ಸೋ ಕೆಲಸನ ಇವ್ರು ಮಾಡಿದ್ರು ಅಂತ ನೋಡಿ. ನೋಡಿ, ಇದೇ ಇದೇ ಬಸದಿ. ಮುಂದೆ ಎಲ್ಲ ಲೆಫ್ಟ್ ಹಾಕೊಳ್ಳಿ ಹೆಂಗೆ. ಇಂಥ ಒಂದು ಒಳ್ಳೆಯ ಕೆಲಸ ಮಾಡಿದ್ದಾರೆ. ಅಂಥ ಒಂಥ ಒಂದು ಕೆಲಸ ನಾವು ಅಂತ ಇಂಥ ಒಂದು ಕ್ಷೇತ್ರನ ಹುಡುಕಿಲ್ ಕೊಟ್ಟಿವಲ್ಲ, ನಮಗೂ ಒಂದು ಒಳ್ಳೆಯ ಪುಣ್ಯದ ಕೆಲಸ ಅನ್ಕೊಳ್ತೀವಿ. ಜಿ ಆ ಕಡೆಯಿಂದ ಬರ್ಬೇಕಾ? ಇಲ್ಲೇ ಎಲ್ಲ ಹಾಕಿಜಿ ನೋಡೋಣ.
ಅಲ್ಲಿ ಬೈಕರ್ ಬಂದ್ರೆ ಅಡ್ಡ.
ಬಿಡು, ಹೋಗ್ಲಿ ಬಿಡಿ. ಗಾಡಿ ಇಲ್ಲಿ ನಿಲ್ಲಿಸ್ಬಿಟ್ಟು ಹಿಂಗೆ ಹೊರಟಿದ್ದೀವಿ ನೋಡಿ. ಇದೇ ಜೈನ ಬಸತಿ ಎಂಥ ಪ್ಲೇಸಲ್ಲಿದೆ ನೋಡಿ. ಸುತ್ತಲೂ ಕಲ್ಲಿನ ಒಂದು ಕಾಂಪೌಂಡನ್ನು ಮಾಡಿದ್ದಾರೆ ನೋಡಿ. ಜೈನ ಬಸತಿ, ಜೈನ ಬಸತಿ ಯಾರಿದ್ದಾರೆ ಇಲ್ಲಿ? ಇವ್ರನ್ನ ಹುಡುಕ್ಬೇಕೀಗ. ಪದ್ಮಾವತಿ ಭವನ ನೋಡಿ, ಇದೆ ಜೈನ ಬಸತಿ. ಇಲ್ಲಿ ಬಂದ್ವಿ ಅಂದರೆ ಇದೇನು ಜೈನ ಬಸತಿ ಇದೆ ಇಲ್ಲಿ. ಸುಮಾರು ಸುಮಾರು ಒಂದು ಗಂಟೆ ಮೇಲೆ ಆಯಿತು, ಒಂದು ಗಂಟೆ ಆಯಿತು. ಅವ್ರು ಯಾರೋ ಬರಬೇಕಂತ. ಇದು ಏನಂದರೆ ಈಗ ಏನು ನಾವು ಮಾಡುವಂತಹ ವೀಡಿಯೋಸ್ಗಳು ಅವರಿಗೆ ಗೊತ್ತಿಲ್ಲ ನಮ್ಮ ಉದ್ದೇಶ ಏನು ಅಂತ. ಅಂದರೆ ಈ ವೀರೇಂದ್ರ ಹೆಗ್ಗಡೆಯ ಮೇಲೆ, ಹೆಗ್ಗಡೆಯವ್ರ ಮೇಲೆ ಇಲ್ಲಿಂದ ನಾವು ಮಿಸ್ಯೂಸ್ ಮಾಡ್ಕೊಳ್ತೀವಿ ಅನ್ನೋದಕ್ಕೋಸ್ಕರ ಅವ್ರು ಯಾರೊಬ್ಬರು ವೆಯ್ಟ್ ಮಾಡಿಸ್ತಾ ಇದ್ದಾರೆ. ಅಲ್ಲಿವರೆಗೂ ವೀಡಿಯೋ ಮಾಡ್ಕೊಂಬಿಡಿ. ಯಾಕೆ ಅಂತಂದರೆ ನಾವು ಈ ಏನೊಂದು ವೀಡಿಯೋ ಮಾಡ್ತೀವಿ, ಅದನ್ನು ತೊಗೊಂಡೋಗಿ ಅಂದರೆ ಈಗ ಏನು ಅವ್ರ ಮೇಲೆ ಒಂದು ಅಪಪ್ರಚಾರ ಮಾಡ್ತಾಯಿದ್ರು, ಆ ಥರದಲ್ಲಿ ಯೂಸ್ ಆಗುತ್ತೆ ಅನ್ನೋ ಉದ್ದೇಶದಿಂದ ಅವರು ಹೋಲ್ಡ್ ಮಾಡ್ತಾಯಿದ್ದಾರೆ ನಮ್ಮನ್ನು. ಅವ್ರು ಯಾರೋ ಬಂದು ನಮ್ಮನ್ನು ವಿಚಾರಿಸ್ತಾರಂತೆ. ನಾವು ಹೇಳಿದ್ವಿ ನಮ್ಗೆ ಆಲ್ರೆಡಿ ಪರ್ಮಿಷನ್ ಇದೆ, ನಮಗೆಲ್ಲ ಡೀಟೇಲ್ಸ್ ಇದೆ ಅಂತ ನಾವು ಅವರಿಬ್ಬರಿಗೆ ತೋರಿಸ್ತೀವಿ. ಆದರೂ ಕೂಡ ಇನ್ನೊಬ್ರು ಯಾರೋ ಬರ್ತಾರಂತೆ, ಸಮಿತಿಯೊಬ್ಬರು ಹೆಡ್ ಬರ್ತಾರಂತೆ, ಅವರು ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಅಂದರೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಪ್ರತಿಯೊಂದು ವೀಡಿಯೋ ಮಾಡಬೇಕಾದ್ರೂ ಎಷ್ಟು ಸಮಸ್ಯೆಗಳಿರ್ತವೆ ಅಂತ. ಸಮಸ್ಯೆ ಅಂತಂದರೆ ಅಂದರೆ ಎಷ್ಟು ಪ್ರೊಸೀಜರ್ಗಳಿರ್ತವೆ. ಅವರು ಸುಮ್ಮ ಸುಮ್ಮನೆ ನಾವು ಹೋಗ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ನಾವು ವೀಡಿಯೋ ಮಾಡೋಕ್ಕೆ ಬಂದಿದ್ವಿ, ಇಲ್ಲ. ನಮ್ಮ ಹತ್ರ ಪ್ರೂಫ್ ಏನಿದೆ? ಹೌದು, ನಮ್ಮ ಹತ್ರ ಧರ್ಮಸ್ಥಳದ ನಮಗೊಂದು ಅಲ್ಲಿ ಹೆಡ್ ಆಫೀಸಿಂದ ಎಮ್ ಜಿ ರೋಡಿಂದ ಲೆಟರ್ ಕೊಟ್ಟಿದ್ದಾರೆ, ಅದನ್ನು ಚೆಕ್ ಮಾಡ್ತಾರೆ. ಸುಮ್ಮನೆ ಬಂದು ವೀಡಿಯೋ ಮಾಡ್ಕೊಂಡು ಹೋಗಿ ನಾಳೆ ದಿನ ನಾವು ಕೆಟ್ಟ ರೀತಿಯಲ್ಲಿ ಬಿಂಬಿಸ್ತಾರೆ. ಆ ಆ ಉದ್ದೇಶದಲ್ಲಿ ನಮ್ಮನ್ನ ಚೆಕ್ ಮಾಡ್ತಿದ್ದಾರೆ. ಹಾಗಾಗಿ ನಾನೇ ಒಂದು ವಿಚಾರ ನಿಮ್ಮ ಹತ್ರ ಹಂಚ್ಕೋಬೇಕು. ಏನೋ ನೋಡೋರು ಏನಂತಿರ್ತಾರೆ, ಹೋಗ್ತಾರೆ ವೀಡಿಯೋ ಮಾಡಿಬಿಡ್ತಾರೆ, ಅಲ್ಲೇನೋ ಹೊರಗಡೆ ನಿಂತು ವೀಡಿಯೋ ಮಾಡ್ತಾರೆ. ಅಲ್ಲ, ಅಂದರೆ ಎಷ್ಟು ಒಂದು ನಾವು ರಿಸ್ಕ್ ತೊಗೊಂಡು ಮಾಡ್ತಾಯಿದ್ದೀವಿ. ನಮ್ಮ ಗಾಡಿನ ಅಲ್ಲಿ ದೂರದಲ್ಲಿ ಪಾರ್ಕ್ ಮಾಡಿ, ನಿಮ್ಗಾಗಲೇ ಹೇಳಿದ್ನಲ್ಲ, ಅಲ್ಲಿ ಪಾರ್ಕ್ ಮಾಡಿ ಬಂದಿರೋಂಥದ್ದು. ಆದರೆ ಇಲ್ಲಿ ತುಂಬ ಚೆನ್ನಾಗಿದೆ. ನೀವು ನೋಡ್ತಿರ್ಬೋದು, ಈ ಪದ್ಮಾವತಿ ತಾಯಿಯವರು ನಮ್ಮ ಹುಂಬುಚದಲ್ಲಿ ಏನು ದೇವಸ್ಥಾನ ಇದೆ, ಆ ಅಮ್ಮನವ್ರು ಬಿಟ್ಟರೆ ಎರಡನೇ ಅಮ್ಮನವರು ಇಲ್ಲೇ ಇರೋದಂತೆ. ಬೆಂಗಳೂರಿಂದ ಆಗಿರ್ಬೋದು, ಈ ಕಡೆ ಭಾಗದವರೆಲ್ಲ ಈ ಒಂದು ದೇವಸ್ಥಾನಕ್ಕೆ ಬರ್ತಾರೆ. ಇಲ್ಲಿ ಅವ್ರ ಹತ್ರ ಮಾತಾಡಿಸುವ ಪ್ರಯತ್ನ ಕೂಡ ಮಾಡ್ತೀನಿ. ತುಂಬ ಅದ್ಭುತವಾಗಿದೆ. ಇಲ್ಲೊಬ್ಬರು ಅಮ್ಮ ಇದ್ದಾರೆ, ಎಷ್ಟೊಂದು ವಿಚಾರಗಳು ತಿಳ್ಕೊಂಡಿದ್ದಾರೆ ಅಂತಂದರೆ ಸಾಕಷ್ಟು ವಿಚಾರಗಳ ಬಗ್ಗೆ ತಿಳ್ಕೊಂಡು ನಮಗೊಂದಿಷ್ಟು ವಿಚಾರಗಳು ಅವ್ರ ಹತ್ರ ಮಾತಾಡ್ತಾ ಇದ್ವಿ. ಸುಮಾರಷ್ಟು ವಿಚಾರಗಳನ್ನ ನಮ್ಮ ಹಂಚ್ಕೊಳ್ತಾ ಇದ್ರು.
ನೋಡೋಣ, ಈಗ ಬರ್ ಬರುವ ಸಂದರ್ಭ ಆಯಿತು. ಸಾಮಾನ್ಯ ಒಂದು ಒಂದು ಕಾಲು ಗಂಟೆ ಆಯ್ತು ನಾವು ಇಲ್ಲಿ ವೆಯ್ಟ್ ಮಾಡ್ತಾಯಿದ್ದೀವಿ. ಬಂದು ನಾವು ವೇಸ್ಟ್ ಆಗಬಾರ್ದು, ಮಾತಾಡಿಸ್ಬೇಕು ಅಂತ ಒಂದು ಪ್ರಯತ್ನಗಳು ಮಾಡ್ತಾಯಿದ್ದೀವಿ. ಧನ್ಯವಾದಗಳು. ನೋಡೋಣ ಮತ್ತೆ ಮುಂದೆ ಅವ್ರನ್ನ ಬಂದು ಏನಂತಾರೆ ಅನ್ನೋದನ್ನ ಮುಂದಿನ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ. ಇದೇ ದೇವಸ್ಥಾನ ಇದು ತುಂಬ ಪುರಾತನವಾದದನ್ನ ನೀವು ನಮ್ಮ ಚಾನಲಲ್ಲಿ ನೋಡ್ಬೋದು, ಯೂಟ್ಯೂಬ್ ಚಾನಲಲ್ಲಿ. ಪದ್ಮಾವತಿ ದೇವಿಯ ಒಂದು ನಿಮಿಷಾಂಬ ದೇವಿಯ ಮೂಲ ಸ್ವರೂಪ ಅಂತಲೇ ಹೇಳ್ತಾ ಇದ್ರಮ್ಮ, ಅದನ್ನು ಯೂಟ್ಯೂಬ್ ಚಾನಲಲ್ಲಿ ನೋಡ್ಬೋದು ನೀವು. ನೋ ಮತ್ತೆ ಮುಂದಿನ ಒಂದು ವಿಡಿಯೋನ ಅಪ್ಡೇಟ್ ಮಾಡ್ತೇನೆ. ನಾವೇನು ಬಸದಿಗೆ ಬಂದಿದ್ವಿ, ಸೀತ್ಕಲ್ ಬೆಟ್ಟಕ್ಕೆ, ಜೈನ ಬಸದಿಗೆ. ಇವಾಗ ನೋಡಿ ಗಂಟೆ ಮೂರು ಮುಕ್ಕಾಲು. ನಾವು ಬಂದಿರೋದಷ್ಟೊತ್ತಿಗೆ ಒಂದೂವರೆಗೆ. ಅವ್ರ ಹತ್ರ ಇವತ್ತು ಒಂದಿಷ್ಟೊತ್ತು ಕೂತ್ಕೊಂಡು ಮಾತಾಡಿ ಇಲ್ಲಿ ದೇವಸ್ಥಾನಗಳ ವಿಚಾರವಾಗಿ ಅಮ್ಮನವ್ರ ಬಗ್ಗೆ ಆ ವಿಡಿಯೋ ತುಂಬ ಚೆನ್ನಾಗಿ ಬಂದಿದೆ. ಈ ವಿಡಿಯೋನ ಯಾರೂ ಮಿಸ್ ಮಾಡದೆ ನೋಡಿ, ಅದ್ಭುತವಾಗಿದೆ. ನಮ್ಮೇನು ಹುಂಚದಲ್ಲಿ ಪದ್ಮಾವತಿ ಅಮ್ಮ ಇದ್ದಾರೆ, ಅದನ್ನು ಬಿಟ್ಟರೆ ಇಲ್ಲೇ ಇರುವಂಥದ್ದು ಅಮ್ಮನವರು. ದಯವಿಟ್ಟು ಈ ವಿಡಿಯೋನ ಯಾರ್ಯಾರು ಹುಂಚಕ್ಕೆ ಹೋಗಿ ಅಮ್ಮ ಪದ್ಮಾವತಿ ಒಂದು ದರ್ಶನವನ್ನು ಮಾಡಿಲ್ವೋ ಈ ಒಂದು ವಿಡಿಯೋದಲ್ಲಿ ಆ ಒಂದು ದರ್ಶನವನ್ನು ಮಾಡಿ ಅಂತ ಹೇಳ್ತೀನಿ. ಮುಂದಿನ ನಾವು ಕ್ಯಾಸಂದ್ರದ ಕಡೆ ಹೊರಟಿದ್ದೀವಿ, ಬನ್ನಿ ಹಾಗೆ ಹೇಗಿದೆ ಅಂತ ತೋರಿಸ್ತೇನೆ. ನಾವು ಇಲ್ಲಿಂದ ಮಂದಾರಗಿರಿ ಪರ್ವತ ಕಡೆ ಹೋಗ್ತಾ ಇದ್ದೀವಿ. ಅಲ್ಲಿ ಒಂದು ಚಂದ್ರನಾಥ ಬಸದಿ, ಜೈನ ಬಸದಿ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಬನ್ನಿ, ಇಲ್ಲಿಂದ ಒಂದು ಹದಿನೆಂಟು ಕಿಲೋಮೀಟರ್ ಆಗುತ್ತೆ. ನಾವಿರೋ ಒಂದು ಕ್ಷೇತ್ರದಿಂದ ಹದಿನೆಂಟು ಕಿಲೋಮೀಟರ್ ಆಗುತ್ತೆ. ಅಲ್ಲಿ ಹೇಗಿದೆ ಅಂತ ನಾನು ಮುಂದೆ ತೋರಿಸ್ತೇನೆ. ಇರ್ಬೋದು ಇಲ್ಲಿ ಬೈಲಾಂಜನೇಯ ಸ್ವಾಮಿ ದೇವಸ್ಥಾನ ನಾನು ಎಲ್ಲೋ ಕೇಳಿದುಂಟು. ಇಲ್ಲಿ ಬೋರ್ಡ್ ಹಾಕಿದ್ರು ಬೈಲಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗುವ ದಾರಿ ಅಂತ. ಎಲ್ಲ ಮಾವಿನ ತೋಪಿನ ಮಧ್ಯೆ ಹಳ್ಳಿಯ ಒಂದು ರಸ್ತೆ ಚೆನ್ನಾಗಿದೆ.
ಕಳ್ಳರೊಬ್ಬರು ನಲ್ಲಿಕಾಯನ್ನ ಕದಿಯುತ್ತಿದ್ದಾರೆ. ಯಾರಿಗೂ ಹೇಳದೆ.
ಕದೀತಿಲ್ಲ, ಕುಯ್ತಾ ಇದ್ದೀನಿ ಹೇಳಿ.
ಏನ್ಜಿ?
ಕದೀತಾ ಇಲ್ಲ ಅವ್ರಿಗೆ ಹೇಳಿ.
ಇಲ್ಲಲ್ಲ, ಕದೀತಾ ಇದ್ದಾರೆ. ಸಾಕು ಬನ್ನಿ ಜಿ. ಎಲ್ಲಂದರಲ್ಲಿ ನುಗ್ಗಿ ಎಲ್ಲಂದರಲ್ಲಿ.
ನೆಲ್ಲಿಕಾಯಿ ನೆಲ್ಲಿಕಾಯಿ
ಅಮ್ಮ ಬೈತಾ ಇದ್ದಾರೆ, ಸ್ವಲ್ಪ ಕಿತ್ಕೊಳ್ಳಿ ಅಂತೇಳಿ. ಮಾಡಿ ಬೇಗ.
ಇದು ಉಲ್ಟಾ. ನಲ್ಲಿಕಾಯಿ ತಿಂದು ಬೆಟ್ಟದ ನೆಲ್ಲಿಕಾಯಿ ನೀರು ಕುಡಿಬೇಕು, ಬಾಯ್ ಸ್ವೀಟ್ ಸ್ವೀಟ್ ಆಗ್ತದೆ. ಹೌದು ಜಿ.
ಆಯ್ತು.
ಹ್ಮ್ ಹುಳಿ ಇದೆ ಆದ್ರೂ ಸ್ವೀಟು. ಕೋ ಇನ್ಸಿಡೆಂಟ್ ನೋಡಿ, ನಮಗೆ ಆಗಲೇ ಹೇಳಿಲ್ವ ಬೈಲಾಂಜನೇಯ ಸ್ವಾಮಿ ದೇವಸ್ಥಾನ ಅಂತ, ಅಲ್ಲೇ ಮುಂದೆ ಬಂದಿದ್ದೀವಿ. ಹಾಗೆ ದೇವ್ರ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ. ಇಲ್ಲೊಂದು ಅದ್ಭುತವಾದ ದೇವಸ್ಥಾನ ಇದೆ ಜಿ, ಇದು ತುಂಬಾ ಪುರಾತನ.
ಬಾಳೆ ಎಲೆ
ಏನ್ ಸಮಾಚಾರ? ಏನ್ ಸಮಾಚಾರ?
ಫೋಟೋ ತೆಗೆದು.
ಅಲ್ಲಿ ನೋಡ್ತಾ ಇರ್ಬೋದು ದೇವರಾಯನ ದುರ್ಗ ಈ ಕಡೆಯಿಂದ ಕಾಣ್ತಾ ರೈಟ್ ಸೈಡ್ ಇದೆಯಲ್ಲ ದೇವರಾಯನ ದುರ್ಗ ಬೆಟ್ಟ, ಅದು ರೈಟ್ ಸೈಡ್ ಅಲ್ಲಿ. ಈ ಕಡೆ ಬಂತು ಅಂದ್ರೆ ಸಾಕಷ್ಟು ಕ್ಷೇತ್ರಗಳನ್ನ, ಪುಣ್ಯಕ್ಷೇತ್ರಗಳು ನೋಡ್ಬೋದು. ಅದೇನ್ ನಿಮ್ಗೆ ಕಾಣ್ತಾ ಇದೆ ಅದು ದೇವರಾಯನ ದುರ್ಗ, ವೈಟ್ ಕಲರ್ ಕಾಣ್ತಾ ಇದೆಯಲ್ಲ ಬೆಟ್ಟ, ಅದೇ ದೇವರಾಯನ ದುರ್ಗ. ನಿಮ್ಗೆ ಅಲ್ಲಿ ಬೆಟ್ಟದ ಮೇಲೆ ಕಾಣ್ತಾ ಇದೆಯಲ್ಲ ಅದೇ ಮಂದಾರಗಿರಿ ಪರ್ವತನ ಜಿ.
ಪರ್ವತ ಮಂದಾರ ಗಿರಿ ಅಂತಾರೆ ಅಷ್ಟೇ, ಗಿರಿ ಅಂದ್ರೇನೆ ಪರ್ವತ.
ಮಂದಾರಗಿರಿ ಅಂದ್ರೆ ಜೈನರದ ಬಸತಿ, ಬಸದಿ, ಜೈನ ಬಸದಿ. ಅದು ಎಷ್ಟು ಅದ್ಭುತವಾಗಿದೆ ಅಂದ್ರೆ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ನಿಮ್ಗೆ ಇಲ್ಲಿಂದಾನೇ ನೋಡ್ತಾ ಇರ್ಬೋದು. ಇಲ್ಲೊಂದು ಸರ್ಕಲ್ ಇದೆ, ಈ ಸರ್ಕಲ್ ಇಂದ ಮಂದಾರಗಿರಿ ಬೆಟ್ಟ ಒಂದ್ ಕಿಲೋಮೀಟರ್. ಚೆನ್ನಾಗಿದೆ ನೋಡಿ.
ನೋಡ್ತಾ ಇರ್ಬೋದು, ಬಾಹುಬಲಿ ಒಂದು ಪ್ರತಿಮೆ ಇಲ್ಲಿದೆ. ಇದು ಬೆಟ್ಟ, ಮಂದಗಿರಿ ಬೆಟ್ಟ ಎಷ್ಟು ಅದ್ಭುತವಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಅಲ್ಲಿ ಮೇಲೆ ಹೋಗ್ಬಿಟ್ಟು ನಾನು ನಿಮಗೆ ತೋರಿಸ್ತೇನೆ.
ಬೆಟ್ಟ ಹತ್ತೋಕ್ಕೂ ಮುನ್ನ ಒಂದು ಸೋಡಾ ಜ್ಯೂ ಕುಡಿದ್ಬಿಟ್ಟು ಸ್ವಲ್ಪ ಎನರ್ಜಿ ತಗೊಳ್ತಾ ಇದ್ದೀವಿ.
ಬಾಯಲ್ಲಿ ಗ್ಯಾಸ್ ಜಾಸ್ತಿ ಇಲ್ಲ. ಕೊಡಿ, ನನ್ ಕೊಡಿ. ಮಂದಾರಗಿರಿ ಪರ್ವತ ಅಂದರೆ ಬೆಟ್ಟ ಹತ್ತಾ ಇದ್ದೀವಿ. ಎಷ್ಟು ಚೆನ್ನಾಗಿದೆ ನೋಡಿ, ಸುತ್ತಲೂ ಒಳ್ಳೆ ವಾತಾವರಣ. ಗಾಡಿನಲ್ಲಿ ಬಿಟ್ಬಿಟ್ಟು ಒಂದು ಬೆಲ್ಪುರಿ ತಿಂತಾ ಇದ್ದಾರೆ ದಯಾನಂಜಿ. ಹತ್ತುತ್ತಾ ಇದ್ದೀವಿ. ಎಷ್ಟು ಚೆನ್ನಾಗಿದೆ, ಒಂದು ಒಳ್ಳೆ ಫೀಲ್ ಕೊಡುತ್ತೆ. ಎಷ್ಟು ಮೆಟ್ಲುಗಳಿದಾವೋ ಗೊತ್ತಿಲ್ಲ, ಎಷ್ಟು ಚೆನ್ನಾಗಿದೆ ನೋಡಿ ಪ್ರಕೃತಿ. ಈಗ ಮಂದಾರಗಿರಿ ಪರ್ವತವನ್ನು ಮುಗಿಸ್ಕೊಂಡ್ಬಿಟ್ಟು ನಾವೀಗ ಕ್ಯಾತ್ಸಂದ್ರಕ್ಕೆ ಬಂದಿದ್ದೀವಿ. ಇಲ್ಲಿ ಶಿವಕುಮಾರ್ ಸ್ವಾಮೀಜಿಯವರ ಮಠ ಏನಿದೆ ಸಿದ್ಧಗಂಗಾ ಮಠಕ್ಕೆ ಹೋಗೋಣ ಅಂತ. ಸಿದ್ಧಗಂಗಾ ಶ್ರೀಗಳ ಆಶೀರ್ವಾದ ತಗೊಂಡು, ಓ ಇದು ನೋಡಿ, ಮೊದಲು ನಾನು ಸುಮಾರು ವರ್ಷಗಳ ಹಿಂದೆ ನಮ್ಮ ಸ್ನೇಹಿತರೊಬ್ಬದು ಮದುವೆ ಆಗಿತ್ತು, ಅದಕ್ಕೆ ಅವಾಗ ಬಂದಿದ್ದಿಲ್ಲಿ.
ಸಿದ್ಧಲಿಂಗೇಶ್ವರ ಶ್ರೀಗಳ
ಬಹಳ ಟೈಮ್ ಆಗಿತ್ತು. ಈಗ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಫ್ಲೇವರ್ ಆಗಿದೆ ಅಷ್ಟೇ.
ಹಾ, ಫ್ಲೇವರ್ ಆಗಿದೆ. ನಾವು ಬಂದು ನೋಡಿ ಮೇಲ್ಗಡೆ ಕಾಣ್ತಾ ಇರ್ಬೋದು ಬೆಟ್ಟ. ಇವಾಗ ಸಮಯ ಬಂದ್ಬಿಟ್ಟು ಆರೂವರೆ ಆರೂವರೆ ಆಗಿದೆ. ನೋಡಿ ಬೆಟ್ಟ ಕಾಣ್ತಾ ಇದೆ. ತುಂಬಾ ಸಾಕಷ್ಟು ಜನ ಬಂದಿರ್ತೀರಾ, ಬರ್ದೇ ಇರೋರು ಯಾರೂ ಇಲ್ಲ ಇಲ್ಲಿ. ಈ ಒಂದು ಕ್ಷೇತ್ರಕ್ಕೆ ಬರ್ದೇ ಇರೋಂಥವ್ರು ಯಾರೂ ಇಲ್ಲ. ಯಾರು ಬರ್ದೇ ಇಲ್ಲ, ಬರ್ದೇ ಇರೋರು ಒಮ್ಮೆ ಬನ್ನಿ, ತುಂಬಾ ಚೆನ್ನಾಗಿದೆ. ಸಿದ್ಧಗಂಗಾ ಮಠ ಅನ್ನ ದಾಸೋಹ ಇದೆ. ಈಗ ಅನ್ನಪ್ರಸಾದವನ್ನು ನಾವು ಸ್ವೀಕರಿಸಬೇಕು. ಮೇಲ್ಗಡೆ ಕಾಣ್ತಿರೋದೇ ಬೆಟ್ಟ. ನೋಡೋಣ, ಇವತ್ತಿನ ಒಂದು ಕೊನೆಯ ವಿಡಿಯೋ ಅನ್ಕೊಳ್ತೀನಿ. ಇವತ್ತಿಗೆ ಸುಮಾರಷ್ಟು ಓಡಾಡಿದೀವಿ, ಸಾಕಷ್ಟು ಒಂದು ನಾಲ್ಕು ದೇವಸ್ಥಾನಗಳನ್ನ ಓಡಾಡಿದೀವಿ. ಟೈಮ್ ಆಗಿದೆ. ನೋಡೋಣ ಇವತ್ತಿನ ವಿಡಿಯೋ ಮತ್ತೆ ಮುಂದೆ ಹೇಗಾಗುತ್ತೆ ಅನ್ನೋದನ್ನ ತಿಳಿಸ್ತೇನೆ. ನೀವು ನೋಡ್ತಾ ಇರ್ಬೋದು, ಶ್ರೀಗಳ ಮಠದ ಹತ್ರ ಬಂದಿದ್ದೀವಿ ನಾವು. ಇಲ್ಲೇನು ಪ್ರೇಯರ್ ನಡೀತಾ ಇದೆ ಮಕ್ಕಳದು. ನೀವು ನೋಡ್ಬೋದು ಎಷ್ಟು ಶಿಸ್ತುಬದ್ಧವಾಗಿ ನಡೀತಾ ಇದೆ ಅಂತ. ಇಲ್ಲಿ ನಮ್ಮ ಸಿದ್ಧಗಂಗಾ ಶ್ರೀಗಳ ಫೋಟೋಗಳ ಸಿದ್ಧಗಂಗಾ ಮಠ ಕಾಯಕವೇ ಕೈಲಾಸ ಅಂತ ಹಾಕಿದ್ದಾರೆ. ನೋಡ್ತಿರ್ಬೋದು ನೀವು ಎಷ್ಟು ಅದ್ಭುತವಾಗಿ ಒಂದು ಪ್ರೇಯರ್ ನಡೀತಾ ಇದೆ ಅಂತ. ವಾಯ್ಸ್ ಕೇಳ್ತಾ ಇರ್ಬೋದು.
ಈ ದಿನದ ವಿಡಿಯೋ ಇಲ್ಲಿಗೆ ಕೊನೆಯಾಗುತ್ತಿದೆ. ಮತ್ತೆ ನಾಳೆಯ ಧರ್ಮಸ್ಥಳ ಜನಜಾಗೃತಿ ಯಾತ್ರೆಯ ವಿಡಿಯೋವನ್ನು ನಿಮ್ಮ ಮುಂದೆ ಹಂಚಿಕೊಳ್ಳಲಿದ್ದೇನೆ. ಧನ್ಯವಾದಗಳು.